ನಮಸ್ಕಾರ. ನಾನು ತತ್ವಪದಗಳ ಬಗ್ಗೆ ಮಾತಾಡಬೇಕಾದ್ರೆ ಗುರು ಶಿಷ್ಯ ಈ ಪರಂಪರೆ ಮತ್ತು ಅದರಲ್ಲಿ ಗುರು ಬೀಜ ಮಂತ್ರ ಕೊಡ್ತಾನೆ ಅಂತೆಲ್ಲ ಹೇಳ್ತಾ ಇರ್ತೀನಿ. ಆದರೆ ಇದು ಯಾವ ರೀತಿ ನಡೆಯುತ್ತೆ ಗುರು ಶಿಷ್ಯ ಪರಂಪರೆಯಲ್ಲಿ? ಬೀಜ ಮಂತ್ರ ಅಂದರೆ ಏನು, ಅದು ಹೇಗೆ ನಡೆಯುತ್ತೆ, ಅದಕ್ಕೆ ಯಾವ ರೀತಿ ಬೋಧನೆ ಆಗುತ್ತೆ ಅನ್ನೋದು ನಾನು ಎಲ್ಲೂ ಅಷ್ಟಾಗಿ ಬಿಡಿಸಿ ಹೇಳ್ತಿರ್ಲಿಲ್ಲ. ಆದರೆ ಅದು ವೀಕ್ಷಕರಿಗೆ ಒಂದು ವಿವರಣೆ ಸಿಗಲಿ, ಸ್ಥೂಲವಾಗಿ ಒಂದು ವಿವರಣೆ ಸಿಗಲಿ ಅನ್ನೋ ಉದ್ದೇಶಕ್ಕೆ ನಾನು ಈ ಸಂಚಿಕೆಗಳನ್ನ ಶುರು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಆಯ್ಕೆ ಮಾಡಿಕೊಂಡಿದ್ದು Brahma Chaitanya ದ ಸೂತ್ರಗಳು. ನಮ್ಗೆ ಹೇಗೆ ಬ್ರಹ್ಮಸೂತ್ರ ಇದೆ, ನಾರದರ ಭಕ್ತಿ ಸೂತ್ರ ಇದೆ, ಹಾಗೆ Brahma Chaitanya ದ ಸೂತ್ರಗಳನ್ನ ರಚಿಸಿದ್ದಾರೆ. ಇಲ್ಲಿ ಅದು ಮೌಖಿಕ ಪರಂಪರೆ ಆಗಿರುವುದರಿಂದ, ಗುರು ಶಿಷ್ಯ ಪರಂಪರೆ ಮೌಖಿಕ ಪರಂಪರೆ ಆದ್ರಿಂದ ಅಲ್ಲಿ ತತ್ವಪದ ಒಗಟುಗಳಾಗಿ ಹೇಳಿರ್ತಾರೆ, ಇಲ್ಲಿ ಸೂತ್ರಗಳಾಗಿ ಹೇಳಿದ್ದಾರೆ Brahma Chaitanya ರು. ಇವ್ರ ಬಗ್ಗೆ bendre ಅಜ್ಜ ಕೂಡ ಕವನಗಳನ್ನ ಬರೆದಿದ್ದಾರೆ. ಅದು ಈ ರೀತಿ ಇದೆ, ಒಂದು ಚಿಕ್ಕ ಪುಸ್ತಕದಲ್ಲೂ ಕೂಡ ನಮಗೆ ಸಿಗತ್ತೆ. bendre ಅಜ್ಜ ತುಂಬ ಪ್ರಭಾವಕ್ಕೊಳಗಾಗಿದ್ರು Brahma Chaitanya ರಿಂದ. ಹಾಗಾಗಿ ಅವರಿಂದ ಮಂತ್ರದೀಕ್ಷೆ ಕೂಡ ಆಗಿರುತ್ತೆ ಅವರ ತಂದೆ ಮತ್ತು ತಾಯಿಗೆ Brahma Chaitanya ರಿಂದ. ಇವರು ಮಹಾರಾಷ್ಟ್ರದಿಂದ ಬಂದವರು, Vaishnava ಪರಂಪರೆಗೆ ಸಂಬಂಧಪಟ್ಟವರು. ಈ Brahma Chaitanya ರ ಬಗ್ಗೆ ಮತ್ತೆ ಮುಂದಿನ ಸಂಚಿಕೆಗಳಲ್ಲಿ ಎಷ್ಟಾಗುತ್ತೋ ಅಷ್ಟು ಅವ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈಗ ಅವರ ಸೂತ್ರಗಳನ್ನ ನೋಡೋದಕ್ಕೆ ಶುರು ಮಾಡೋಣ. ಇವರ ಮೊದಲ ಸೂತ್ರ ಹೀಗಿದೆ: ಎಲ್ಲಿ ನಾಮವೋ ಅಲ್ಲಿ ರಾಮನೆಂಬ ವಿಶ್ವಾಸವಿರಬೇಕು, ಅಂದರೆ ಅವನು ನಿಶ್ಚಿತವಾಗಿಯೂ ಕೃಪೆ ಮಾಡುತ್ತಾನೆ. ಈ ಸೂತ್ರ ನೋಡೋದಕ್ಕೆ ಸರಳವಾಗಿ ಕಾಣಿಸುತ್ತೆ, ಎಲ್ಲಿ ನಾಮವೋ ಅಲ್ಲಿ ರಾಮನೆಂಬ ವಿಶ್ವಾಸವಿರಬೇಕು ಅಂತ. ಇಲ್ಲಿ ನಾಮ ಅಂದ್ರೇನು, ರಾಮ ಅಂದ್ರೇನು, ವಿಶ್ವಾಸ ಅಂದ್ರೇನು, ಎಲ್ಲಿ ನಾಮವೋ ಅನ್ನೋ ಅರ್ಥ ಏನು ಅಂತ ನಾವು ತಿಳ್ಕೊಂಡಾಗ ನಾವು ಅಲ್ಲಿ brahma Brahma Chaitanya ಸೂತ್ರಗಳು ನಮಗೆ ಅರ್ಥ ಆಗ್ತಾ ಹೋಗುತ್ತೆ, ಮತ್ತೆ ಹಾಗೆ ಅದನ್ನು ಉಪಾಸನೆ ಮಾಡೋದಕ್ಕೆ, ಅನುಸಂಧಾನ ಮಾಡೋದಕ್ಕೆ ಸಹಾಯ ಆಗ್ತಾ ಹೋಗುತ್ತೆ. ಎಲ್ಲಿ ನಾಮವೋ ಎಲ್ಲಿ ನಾಮವೋ ಅಂದರೆ ಅದಕ್ಕೆ ದೇಶ ಕಾಲಗಳ ಇತಿಮಿತಿಗಳಿಲ್ಲ. ಭಗವಂತನ ಸದಾಕಾಲ ನಾಮಸ್ಮರಣೆ ಮಾಡಬೇಕು, Hari ಭಜನೆ ಮಾಡೋ ನಿರಂತರ ಅಂತ ದಾಸರು ಹೇಳ್ತಾರೆ. ನಿರಂತರ ಭಜನೆ ಮಾಡೋದಂದ್ರೆ ನಾವು ಕೀರ್ತನೆಗಳು ಹಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನಮ್ಮ ಮನೆ ಕೆಲಸ ನಡೆಯೋದು ಯಾವಾಗ, ಆಫೀಸ್ಗೆ ಹೋಗೋದು ಯಾವಾಗ, ಹೇಗೆ ಮತ್ತೆ Hari ಭಜನೆ ಮಾಡೋ ನಿರಂತರ ಹೇಗೆ ಭಜನೆ ಮಾಡೋದು ಅಂತ ಪ್ರಶ್ನೆ ಬರುತ್ತೆ. ಹಾಗೆ ಪ್ರತಿ ಕ್ಷಣವೂ ಭಗವಂತನಲ್ಲೇ ನಾವು ಸ್ಮರಣೆ ಮಾಡಬೇಕು ಅಂದರೆ ಅವನ ನಾಮಸ್ಮರಣೆ ಮಾಡೋದು. ಸರಿ, ನಾಮಸ್ಮರಣೆ ಏನು? ಯಾಕೆ ನಾಮಸ್ಮರಣೆಗೆ ಏಕೆ ಅದು ಅಷ್ಟು ಪ್ರಾಮುಖ್ಯತೆ ಗುರು ಶಿಷ್ಯ ಪರಂಪರೆಯಲ್ಲಿ? ಅದು ಉಪನಿಷತ್ ಕಾಲದಿಂದಲೂ, ಗುರು ಶಿಷ್ಯ ಪರಂಪರೆ ಅಂದಾಗ ನಿನ್ನೆ ಮೊನ್ನೆ ಇಂದ ಹದಿನೆಂಟನೇ ಶತಮಾನ ಹದಿನೇಳನೇ ಶತಮಾನದಿಂದ ಅಂತ ಅಲ್ಲ, ಗುರು ಶಿಷ್ಯ ಪರಂಪರೆ ಉಪನಿಷತ್ ಕಾಲದಿಂದ, ಅದ್ರ ಹಿಂದಿನ ಕಾಲದಿಂದ ನಡೆದು ಬಂದದ್ದು. ಅದರಲ್ಲಿ ಬೇರೆ ಬೇರೆ ಹಲವು ಹಲವು ಮಾರ್ಗಗಳು ಆಯಿತು ಹೊರತು ಗುರು ಶಿಷ್ಯ ಪರಂಪರೆ ಯಾವತ್ತೂ ಇದ್ದಿದ್ದೆ. ಆದರೆ ಎಲ್ಲದರಲ್ಲೂ ನಾಮಸ್ಮರಣೆ ತುಂಬ ಮುಖ್ಯ. ನಾನು ಬೀಜಾಕ್ಷರ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಬೀಜ ಮಂತ್ರವಿರುತ್ತೆ, ಅದು ಭಗವಂತನದ್ದೇ ಆಗಿರುತ್ತೆ ಅಥವಾ ಅದು ಹೊರತಾಗೂ ಆಗಿರುತ್ತೆ. ಅಂದರೆ ಹೇಗೆ ನಾವು ಭಗವಂತನನ್ನ ಎರಡು ರೀತಿ ನೋಡ್ತೀವಿ, ಒಂದು ಸಗುಣ ಬ್ರಹ್ಮನಾಗಿ, ಒಂದು ನಿರ್ಗುಣ ಬ್ರಹ್ಮನಾಗಿ. ಅಂದರೆ ಅವನ ಗುಣ ಅವನ ಗುಣಗಳನ್ನು ಗ್ರಹಿಸದೆ, ಅವನ ಗುಣಗಳಿಂದ ಆಚೆ ಅವನನ್ನು ಗ್ರಹಿಸೋದು ಎಲ್ರಿಗೂ ಕಷ್ಟ ಸಾಧ್ಯ.
ಹಾಗಾಗಿ ಶಂಕರಾಚಾರ್ಯರು ಅದು ಅದರ ಕಡೆಗೆ ಒಲವು ಕೊಟ್ಟರು, ನಿರ್ಗುಣ ಬ್ರಹ್ಮನ ಕಡೆಗೆ ಒಲವು ಕೊಟ್ಟರೆ ಮುಂದೆ ಅದು ಅದು ಜ್ಞಾನ ಮತ್ತು ಯೋಗಕ್ಕೆ ಸಂಬಂಧಪಟ್ಟಿದ್ದಾಗ್ಬಿಡುತ್ತೆ. ಮಾಮೂಲಿ ಸಾಂಸಾರಿಕರು ಅದನ್ನು ಅಳವಡಿಸ್ಕೊಳ್ಳೋಕೆ ಕಷ್ಟ ಆಗುತ್ತೆ, ಎಲ್ರಿಗೂ ಅದು ಗ್ರಹಿಸೋದಕ್ಕೆ ಕಷ್ಟ. ಹಾಗಾಗಿ ಗುಣಗಳ ಮುಖಾಂತರ ಅವನ್ನ ಗ್ರಹಿಸೋಣ ಅಂತ ಆಚಾರ್ಯ ಮಧ್ವರು ಭಕ್ತಿ ಮಾರ್ಗವನ್ನು ತಂದು ಅವನ ಸಗುಣ ಬ್ರಹ್ಮನ ಉಪಾಸನೆಗೆ ಕರ್ಕೊಂಡು ಬರ್ತಾರೆ. ಇಷ್ಟೇ ವ್ಯತ್ಯಾಸ ಆಚಾರ್ಯ ಶಂಕರರಿಗೂ ಮಾಧ್ ಮಧ್ವ ಮಧ್ವಾಚಾರ್ಯರಿಗೂ ವ್ಯತ್ಯಾಸ ಇಷ್ಟೇನೆಂದರೆ, ಅವರು ನಿರ್ಗುಣನ ಉಪಾಸಕರು, ಇವರು ಸ ಇವರು ಸಗುಣನ ಉಪಾಸಕರು ಅಂತ ಒಂದು ಲೈನಲ್ಲಿ ಹೇಳ್ಬೋದು. ಆದರೆ ಇಬ್ಬರು ಕೊನೆಗೆ ಉಪಾಸನೆ ಮಾಡಿದ ಭಗವಂತನನ್ನೇ, ಅದರ ಹೊರತಾಗಿ ವ್ಯತ್ಯಾಸ ಏನೂ ಇಲ್ಲ. ಇದರಲ್ಲಿ ನಿರ್ಗುಣ ಮತ್ತು ಸಗುಣ ಅಂತಾರೆ, ಇನ್ನೊಂದು ನಿರೀಶ್ವರ ಅಂತಲೂ ಇದೆ. ಅಂದರೆ ಈಗ ಬುದ್ಧ ಹೇಗೆ ಅನತ್ತ ಅಂತಾನೆ, ಆ ಅನತ್ತ ಅಂದ್ಬಿಡ್ತಾನೆ, ಆತ್ಮ ಇಲ್ಲ ಅಂತ. ಆತ್ಮ ಇಲ್ಲ ಅಂದರೆ ನೀವು ತಿಳಿದಿರುವಂತೆ ಆತ್ಮ ಇಲ್ಲ ಅನ್ನೋ ಅರ್ಥ ಹೊರತು ಆತ್ಮವೇ ಇಲ್ಲ ಅಂತಲ್ಲ. ಅವನು ಅದಕ್ಕೆ ಚಿತ್ತ ಅಂತ ಬೇರೆ ಪದ ಕೊಡ್ತಾನೆ ಅಷ್ಟೇ ಹೊರತು ಅಲ್ಲಿ ನನ್ನನ್ನು ನಾನು ಕಾಣ್ಕೊಳ್ಳೋದಷ್ಟೇ ಮುಖ್ಯ, ಮಿಕ್ಕಿದಾಮೆ ನೋಡ್ಕೊಳ್ಳೋಣ ಅನ್ನೋ ಭಾವ ಅದು ಮುಂದೆ ನೋಡೋಣ ನಿರೀಶ್ವರವಾದ ಏನು ಹೇಳುತ್ತೆ ಅಂತ. ಸೊ ಈ ಮೂರು ರೀತಿ. ಮತ್ತು ಇನ್ನೊಂದು ರೀತಿ ಗುಣಾತೀತ ಅಂದರೆ ಗುಣ, ಒಂದು ಗುಣಗಳಿಂದ ಭಗವಂತನನ್ನು ಗ್ರಹಿಸೋದು, ಗುಣಗಳ ಗುಣಗಳಿಂದ ಆಚೆಗೆ ಅವನು ಹಿ ಅವನನ್ನು ನಾವು ನೋಡೋದು, ಇನ್ನೊಂದು ಗುಣಾತೀತನಾಗಿ ಅವೆಲ್ಲಕ್ಕೂ ಮೀರಿ ಅವನನ್ನು ನೋಡುವಂಥ ಪ್ರಕ್ರಿಯೆ ಹಲವಾರು ರೀತಿ ಬ್ರಹ್ಮನ ಉಪಾಸನೆ ಅಂದರೆ ಭಗವಂತನ ಉಪಾಸನೆ, ಅವನು ದೇವರು ಅನ್ನಿ, ಭಗವಂತ ಅನ್ನಿ, ಏನಾದರೂ ಕರೀರಿ. ಸೊ ಯಾವುದು ನಮ್ಮಿಂದ ಹೊರತಾಗಿದೆಯೋ, ನಮ್ಮೆಲ್ಲರಿಗಿಂತ ಗ್ರಹಿಕೆ ಮೀರಿದಂತಿದೆಯೋ, ನಮ್ಮೆಲ್ಲಕ್ಕಿಂತ ಮೂಲವಾಗಿದೆಯೋ ಅದನ್ನು ಉಪಾಸನೆ ಮಾಡುವುದು ಅನ್ನೋ ಅರ್ಥ. ಅದನ್ನು vishnu ಅನ್ನಿ, ಶಿವ ಅನ್ನಿ, ಏನು ಬೇಕಾದ್ರೂ ಕರೀರಿ, ಆದರೆ ಉಪಾಸನೆ ಮಾಡೋದು ಮುಖ್ಯ. ನಾವು ಏನು ಕರಿಬೇಕು ಅನ್ನೋದು ಕಿತ್ತಾಡ್ತಿರ್ತೀವಿ. ಅವ್ನು ರಾಮ ಅನ್ಬೇಕಾ, ರಹೀಮ ಅನ್ಬೇಕಾ, ಜೀಸಸ್ ಅನ್ಬೇಕಾ, ಅವನು ಸನ್ ಆಫ್ ಮ್ಯಾನ ಅಥವಾ ಸನ್ ಆಫ್ god ಆ, ಇದೇ ಕಿತ್ತಾಟಗಳೆಲ್ಲ ಇದ್ಬಿಡ್ತೀವಿ. ಬಿಟ್ಟರೆ ಭಗವಂತನ ಕಂಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಬಿಟ್ಟು ಮಿಕ್ಕಿದೆಲ್ಲ ಕಿತ್ತಾಟಗಳು ನಾವು ಮಾಡ್ತಿರ್ತೀವಿ. ಹಾಗಾಗಿ ಆ ಕಿತ್ತಾಟಗಳನ್ನು ಬಿಟ್ಟು ಭಗವಂತನನ್ನು ಕಂಡ್ಕೊಳ್ಳೋ ಹೋದಾಗ ಅಲ್ಲಿ ಜಗಳಗಳಿರೋದಿಲ್ಲ. ಕಬೀರ್ದಾಸರು ಮತ್ತೊಬ್ಬ ಜೊತೆಗೆ ಜಗಳ ಮಾಡಲಿಲ್ಲ, ತರ್ಕ ಮಾಡಲಿಲ್ಲ, ವಾದ ಮಾಡಲಿಲ್ಲ. ಅವ್ರು ಭಗವಂತ ಉಪಾಸನೆ ತೊಡ್ಕೊಂಡ್ರಷ್ಟೇ. ಪುರಂದರದಾಸರಿಗೆ ಹೋಗಿ ಎಲ್ಲೂ ಜಗಳ ಮಾಡಲಿಲ್ಲ, ಕನಕದಾಸರು ಜಗಳ ಮಾಡಲಿಲ್ಲ. ಕನಕದಾಸರು ವಿಶೇಷತೆ ನೋಡಿ, ಕೊಡೇಕಲ್ ಬಸವಣ್ಣ ಅಂತ ಇರ್ತಾರೆ. ಕೊಡೇಕಲ್ ಬಸವಣ್ಣವರ ಮೂರನೇ ಮಗ ಸಂಗಪ್ಪಯ್ಯ ಅನ್ಸುತ್ತೆ ಅವ್ರ ಹೆಸರು. ಆತ ಕನಕದಾಸರ ಜೊತೆಗೆ ಹೊರಟ್ಬಿಡ್ತಾರೆ, ಮುಂಡಿಗೆಗಳನ್ನ ಬಿಡಿಸ್ಬೇಕು ನಾನು ಅದನ್ನು ಅಂತ. ಕನಕದಾಸ್ ಯಾವಾಗ ಕಾಗಿನೆಲೆಗೆ ಮತ್ತೆ ಬರ್ತಾರೆ ವಿಜಯನಗರ ಪತನ ಆದಮೇಲೆ, ಆಗ ಕೊಡೇಕಲ್ ಬಸವಣ್ಣರ ಮೂರನೇ ಮಗ ಸಂಗಪ್ಪಯ್ಯನವರು ಕನಕದಾಸರ ಜೊತೆಗೆ ಹೋಗ್ತಾರೆ. ರಾಚಪ್ಪಯ್ಯ ಮೈಸೂರಿಗೆ ಬರ್ತಾರೆ, ಮಂಟೆಸ್ವಾಮಿ ಅವ್ರ ಜೊತೆಗೆ ಮೈಸೂರಿಗೆ ಬರ್ತಾರೆ. ಇವತ್ತು ರಾಚಪ್ಪಯ್ಯವರ ಗದ್ದಿಗೆ ನೀವು ನೋಡ್ಬೋದು, ಮೈಸೂರು ಸುತ್ತಮುತ್ತ ಹಲವಾರು ಕಡೆ ಅವರ ಗದ್ದಿಗೆಗಳು ಮಾಡಿಕೊಂಡು ಇದು ಮಾಡ್ತಾರೆ. ಮೂಲ ನಿಮಗಲ್ಲಿ ಚಾಮರಾಜನಗರ ಸುತ್ತಮುತ್ತ ಆಸುಪಾಸಲ್ಲಿ ನಿಮಗೆ ಮೂಲ ಗದ್ದಿಗೆ ನಮ್ಗಲ್ಲಿ ಸಿಗುತ್ತೆ ರಾಚಪ್ಪಯ್ಯ ಅವ್ರದ್ದು. ಇಲ್ಲಿ ಕಾಗಿನೆಲೆಯಲ್ಲಿ ಕನಕದಾಸರ ಪಕ್ಕದಲ್ಲೇ ಸಂಗಪ್ಪಯ್ಯವ್ರ ಗದ್ದಿಗೆ ಕೂಡ ನಮಗೆ ನೋಡೋದಕ್ಕೆ ಸಿಗುತ್ತೆ.
ಯಾಕೆ ಹೇಳ್ದಂದ್ರೆ ಇಲ್ಲಿ ಕೊಡೇಕಲ್ ಬಸವಣ್ಣರು Shaiva ಪರಂಪರೆ, ಕನಕದಾಸರು Vaishnava ಪರಂಪರೆ. ಅವರಿಬ್ಬರ ಮಧ್ಯೆ ಜಗಳ ಇರಲಿಲ್ಲ ನೋಡಿ, ಕಿತ್ತಾಡಿಲ್ಲ, ಏ ನಾ ಶ್ರೇಷ್ಠ ನಾ ಶ್ರೇಷ್ಠ ಅಂತ ಕಿತ್ತಾಡಿಲ್ಲ. ಅವ್ರ ಜೊತೆಗೆ ಇವ್ರು ಹೋಗ್ತಾರೆ ಸಾಧನೆಗೆ, ಸಂಗಪ್ಪಯ್ಯ ಅವರು. ಹಾಗೆ ಅವರಲ್ಲಿ ಇಲ್ದಿರೋ ಕಿತ್ತಾಟ ನಮ್ಮ ನಮ್ಮಲ್ಲಿರಬಾರ್ದು. ಅಜ್ಞಾನಿಗಳೇ ಕಿತ್ತಾಡೋದಕ್ಕೆ ಸಾಧ್ಯ, ಜ್ಞಾನಿಗಳು ಕಿತ್ತಾಡೋದಿಲ್ಲ. ಹಾಗೆ ಇಲ್ಲಿ ರಾಮ ಅಂದ ತಕ್ಷಣ ಅವರು Vaishnava ಪರಂಪರೆಯಲ್ಲಿ ಒಂದು ನಾಮವನ್ನು ಕೊಡ್ತಾರೆ, ರಾಮ ಅಂತ. ಮತ್ತೊಬ್ಬ Shaiva ಪರಂಪರೆಯಲ್ಲಿ ಓಂ ನಮಃ ಶಿವಾಯ ಕೊಡ್ಬೋದು, ಇನ್ನೊಬ್ರು ಓಂ ನಮೋ Narayana ಕೊಡ್ಬೋದು. ಈ ವ Narayana ಮತ್ತು ರಾಮ ಎರಡು Vaishnava ಅಲ್ವಾ, ಮತ್ತು Narayana ಕೊಡ್ಬೇಕಿತ್ತು, ಯಾಕೆ ರಾಮ ಕೊಟ್ಟರು ಅಂತ ಕೇಳೋಕ್ಕಾಗಲ್ಲ. ಹಲವಾರು ಬಗೆಯಲ್ಲಿ ನಮ್ಮ ನಮ್ಮ ಇದಕ್ಕೆ ತಕ್ಕಂಗೆ, ನಮ್ಮ ಸ್ವಧರ್ಮಕ್ಕೆ ತಕ್ಕಂತೆ, ನನ್ನ ನನ್ನ ಸ್ವಭಾವಕ್ಕೆ ತಕ್ಕಂತೆ ನಾನು ಭಗವಂತನ ಹುಡುಕಿಕೊಳ್ಳುವ ಮಾರ್ಗವನ್ನು ನಾನು ಆಯ್ಕೆ ಮಾಡ್ಕೋಬೇಕು. ಅದಕ್ಕೆ ಕೃಷ್ಣ ಬ ಭಗವದ್ಗೀತೆಯಲ್ಲಿ ಸ್ವಧರ್ಮ ಅಂತ ಹೇಳ್ತಾನೆ. ನಿನ್ನ ಗುಣಕ್ಕೆ ಅನುಸಾರವಾಗಿ ನೀ ಮಾರ್ಗವನ್ನು ಆಯ್ಕೆ ಮಾಡ್ಕೋ. ಇದರಲ್ಲಿ ಯಾವುದು ಶ್ರೇಷ್ಠ? ಭಕ್ತಿ ಮಾರ್ಗ ಶ್ರೇಷ್ಠ, ಕರ್ಮ ಶ್ರೇಷ್ಠ, ಇಲ್ಲ ಯೋಗ ಮತ್ತೊಂದು ಶ್ರೇಷ್ಠ ಅಂತ ಇಲ್ಲ ಕಣಪ್ಪ. ಯಾವುದೇ ಮಾರ್ಗವನ್ನು ನೀನು ಆಯ್ಕೆ ಮಾಡಿಕೊಂಡ್ರು ಕೊನೆಗೆ ನೀನು ಭಗವಂತನನ್ನೇ ಕಾಣ್ಕೊಳ್ತೀಯ. ನನ್ನ ಅಂತ ಕೃಷ್ಣನ ಪಡ್ಕೊಳ್ತೀಯ ಅನ್ನೋ ಅರ್ಥ ಅಲ್ಲ. ಅದು ಇಸ್ಕಾನವ್ರು ಮಾಡೋ ಕೆಲಸ, ಎಲ್ಲದಕ್ಕೂ ಕೃಷ್ಣ ಕೃಷ್ಣ ಅಂದ್ಬಿಡ್ತಾರೆ. ನನ್ನನ್ನೇ ನೀನು ಪಡೀತೀಯ ಅಂದ ತಕ್ಷಣ ಕೃಷ್ಣ ಅಂತ ಹೇಳ್ಕೊತಿಲ್ಲ. ಕೃಷ್ಣನಲ್ಲಿ ಭಗವಂತನಾಗಿ ಮಾತಾಡ್ತಿರೋವಾಗ ಅವನು ಕೃಷ್ಣನಾಗಿ ಮಾತಾಡ ಮಾತಾಡ್ತಿರೋದಿಲ್ಲ. ಇಸ್ಕಾನ್ ಅಂತವರು ಎಲ್ಲರೂ ಬರೀ ಕೃಷ್ಣ ಕೃಷ್ಣ ಅಂದ್ಬಿಟ್ಟು ಎಲ್ಲದಕ್ಕೂ ಒಂದು ವಿಪರೀತಕ್ಕೆ ತೊಗೊಂಡು ಹೋಗ್ಬಿಡ್ತಾರೆ ಎಲ್ಲನೂ. ಆದರೆ ಕೃಷ್ಣಲ್ಲಿ ಭಗವಂತನಾಗಿ ನಿಂತು, ಗುರುವಾಗಿ ನಿಂತು ಮಾತಾಡ್ತಾ ಇದ್ದಾನೆ. ನನ್ನಲ್ಲೇ ಸೇರ್ತೀಯ ಅಂದಾಗ ಅದು ಭಗವಂತನಲ್ಲೇ ಸೇರ್ತೀಯ, ಕೊನೆಗೆ ನೀನು ಯಾವುದೇ ಮಾರ್ಗದಿಂದ ಬಂದರೂ ಕೊನೆಗೆ ಭಗವಂತನನ್ನೇ ಸೇರ್ತೀಯ ಅನ್ನೋ ಅರ್ಥ ಹೊರತು ಬರೀ ಕೃಷ್ಣ ಅಂತ ಅಲ್ಲ. ನಾವು ವ್ಯಕ್ತಿಯಾಗಿ ಅವನನ್ನು ನೋಡಬಾರ್ದು ಕೃಷ್ಣನನ್ನು, ಅವನನ್ನು ತನ್ನಂತಾನು ಒಂದು ಪರಮಾತ್ಮನಾಗಿ ನಾವು ಕಾಣುವಂತಹ ಪ್ರಯತ್ನ ಪಡಬೇಕು. ಎಲ್ಲರನ್ನೂ ಹಾಗೆ ಪ್ರಯತ್ನ ಪಡಬೇಕು, ನಮ್ಮಲ್ಲೂ ನಾವು ಕಂಡುಕೊಳ್ಳುವಂಥ ಪ್ರಯತ್ನ ಆಗಬೇಕು. ಹಾಗಾಗಿ ಸ್ವಧರ್ಮ ಅಂತ ಹೇಳ್ ಹೇಳ್ತಾನೆ ಕೃಷ್ಣ. ನನ್ನ ಸ್ವಧರ್ಮಕ್ಕೆ ತಕ್ಕಂಗೆ, ನನಗೆ ಇಲ್ಲ ನನಗೆ ಓಂ ನಮೋ Narayana ನೇ ಸೂಕ್ತ ಅನಿಸುತ್ತೆ, ಹೋಗಿ. ಓ ನನಗಿಲ್ಲ ನನಗೆ ಹರೇ ರಾಮ ಹರಿ ಕೃಷ್ಣ ಅಂತ ಹೇಳ್ಬೇಕನ್ಸುತ್ತಾ, ಬೌಲ್ ಅಂತ ಒಂದು ಸಂಸ್ಕೃತಿ ಇದೆ ಬೆಂಗಾಲಲ್ಲಿ. ಅವರು ಭಜನೆಗಳನ್ನು ಮಾಡ್ತಾ ಅವರು ಭಗಂತ ಭಗವಂತನ ಸಾಕ್ಷಾತ್ಕಾರಕ್ಕೆ ತೊಡಗ್ತಾರೆ. ಬೌಲ್ ಸಂಪ್ರದಾಯ ಅಂತ ಅಲ್ಲಿದೆ. ಇಲ್ಲಿ ಹೇಗೆ ದಾಸರು ಕೀರ್ತನೆಗಳಿತ್ತು ಅಲ್ಲಿ ಆ ರೀತಿ ಅದರಲ್ಲೂ ಒಂದು ರೀತಿ ಮಾರ್ಗ ಇದೆ, ಅದಕ್ಕೆ ಹೋಗ್ಬೋದು. ಸೂಫಿ ಸಂತರ ಮೊರೆ ಹೋಗ್ಬೋದು, ನಾಥಪಂಥರ ಮೊರೆ ಹೋಗ್ಬೋದು. ಹೀಗೆ ಹಲವಾರು ಮಾರ್ಗಗಳಿದೆ. ನಮಗೆ ಯಾವುದು ಸೂಕ್ತ ಅನ್ಸುತ್ತೋ ಅದರ ಆಯ್ಕೆ ನಾವು ಮಾಡ್ಕೊಳ್ತಾ ಹೋಗ್ಬೋದು. ಇದು ಒಂದು ಮಾರ್ಗ. ಆದರೆ ಅಲ್ಲಿ ಕೊಡೋ ಬೀಜ ಮಂತ್ರಗಳು ಮತ್ತೊಂದು ಹೊರಗಿನ ಆಚರಣೆಗಳು ಏನೇ ವ್ಯತ್ಯಾಸಗಳಿದ್ರು ಒಳಗಿನ ಆಚರಣೆಯಲ್ಲಿ ಏನು ವ್ಯತ್ಯಾಸ ಇರುವುದಿಲ್ಲ. ಎಲ್ಲರ ಉದ್ದೇಶ ಕೊನೆಗೆ ಆತ್ಮವನ್ನು ಕಂಡುಕೊಳ್ಳೋದೇ ಆಗಿರುತ್ತೆ, ಅಹಂಕಾರವನ್ನು ಕೊಲ್ಲುವುದೇ ಆಗಿರುತ್ತೆ, ಭಗವಂತನ ಸಾಕ್ಷಾತ್ಕಾರವೇ ಆಗಿರುತ್ತೆ, ಆನಂದವನ್ನು ಅನುಭವಿಸೋದೇ ಆಗಿರುತ್ತೆ. ಯಾವುದೇ ಮಾರ್ಗ ಮಾರ್ಗಕ್ಕೆ ಹೋದರೂ ಕೊನೆಗೆ ಮೂಲ ಉದ್ದೇಶ ಅದೇ, ನನ್ನನ್ನು ನಾನು ಕಂಡುಕೊಳ್ಳೋದು, ಭಗವಂತನನ್ನು ಕಂಡುಕೊಳ್ಳೋದು, ಆನಂದವನ್ನು ಅನುಭವಿಸೋದು. ಇಷ್ಟೇ ಹೊರತಾಗಿ ಬೇರಿನ್ಯಾವ ಇದು ಇರಲ್ಲ. ಆಚರಣೆಗಳಲ್ಲಿ ವ್ಯತ್ಯಾಸ, ನಾವು ಆಚರಣೆಗಳಲ್ಲಿ ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಮಾರ್ಗದಲ್ಲಿ ನಡೆಯೋದಕ್ಕೆ ಸ ಸಾಧ್ಯ ಇಲ್ಲ. ನನ್ನ ಯೂನಿಫಾರ್ಮ್ ಚಂದ, ನಿನ್ನ ಯೂನಿಫಾರ್ಮ್ ಚೆನ್ನಾಗಿಲ್ಲ, ನನ್ನ ಯೂನಿಫಾರ್ಮ್ ಕಲರ್ ಚೆನ್ನಾಗಿದೆ, ಯೂನಿಫಾರ್ಮ್ ಕಲರ್ ಕಲರ್ ಚೆನ್ನಾಗಿಲ್ಲ ಅಂತ ಕಿತ್ತಾಡ್ಕೊಂಡು ಸ್ಕೂಲಿಗೆ ಹೋಗಲಿಲ್ಲ ಅಂದರೆ, ನಾನು ಸ್ಕೂ ಯೂನಿಫಾರ್ಮ್ ಇರೋದು ಒಂದು ಶಿಸ್ತಿರಲಿ, ಯಾವ ಸ್ಕೂಲ್ ಅಂತ ರೆಕಗ್ನೈಸ್ ಮಾಡೋಕ್ಕೆ ಅಂತ ಹೊರತುವೆ ಅದ್ರ ಬಗ್ಗೆನೇ ಕಿತ್ತಾಡ್ಕೊಂಡು ಕೂರೋಕ್ಕಾಗಲ್ಲ. ನಾನು ಐರನ್ ಮಾಡ್ಕೊಂಡು ಹೋಗ್ತೀನ, ಅದಕ್ಕೆ ನಾನು ಎಷ್ಟು ಹೊಳಪಾಗಿದೆ ನನ್ನ ಯೂನಿಫಾರ್ಮು, ಇದಕ್ಕೆ ಕಿತ್ತಾಡ್ಕೊಂಡು ಕೂತ್ಕೊಂಡು ನಾನು ಸ್ಕೂಲ್ಗೆ ಹೋಗಿಲ್ಲ ಅಂದರೆ ಎಷ್ಟು ವ್ಯರ್ಥನೋ. ಹಾಗೆ ಇದು ಕೂಡ ಬರೀ ಗುರುಗಳ ಹೆಸರು ಕಿತ್ತಾಡೋದ್ರಿಂದ, ಧರ್ಮ ಮತಗಳ ಹೆಸರು ಕಿತ್ತಾಡೋದ್ರಿಂದ ಗುರುವಿಂದ ದೂರ ಆಗ್ತೀವಿ ಹೊರತು, ಸತ್ಯದಿಂದ ದೂರ ಆಗ್ತೀವಿ ಹೊರತು ಸತ್ಯವನ್ನು ಸಮೀಪಿಸೋದಿಲ್ಲ. ಹಾಗಿಲ್ಲಿ ಯಾಕೆ ಹೇಳಿದೆ ಅಂದರೆ, ಇಲ್ಲಿ ನಾವು ಬರೀ ಒಂದು ಹೆಸರಲ್ಲಿ ರಾಮ ಅಂತ ರಾಮಂಗೆ ಸಿಕ್ಕಾಕೋಬೇಕು ಅಂತಿಲ್ಲ, ನಮ್ಮ ನಮ್ಮ ಆಯ್ಕೆ ಮಾಡ್ಬೋದು. ಆದರೆ ಯಾಕಿಷ್ಟು ಹೇಳಿದ್ರೆ, ಇಲ್ಲಿ ಒಂದು ಪರಂಪರೆ ಇದೆ, ಆ ಪರಂಪರೆ ಈ ರೀತಿ ಇದೆ. ಎಲ್ಲ ಪರಂಪರೆಯಲ್ಲೂ ಒಂದು ಮಾರ್ಗ ಅಂತಿರುತ್ತೆ, ಮಾರ್ಗದ ಒಂದು ಕಾಮನ್ ಫ್ಯಾಕ್ಟರ್ ಅಂತಿರುತ್ತೆ. ಆ ಕಾಮನ್ ಫ್ಯಾಕ್ಟರ್ನ ಹೇಳೋದಕ್ಕೆ ನಾನು Brahma Chaitanya ಸೂತ್ರವನ್ನು ಆಯ್ಕೆ ಮಾಡಿದೆ. ಈ ರೀತಿ ಸೂತ್ರಗಳನ್ನು ಬಹುಶಃ ನನ್ನ ಅರಿವಿಗೆ ತಕ್ಕ ಮಟ್ಟ ಹಾಗೆ ಈ ರೀತಿ ಸೂತ್ರಗಳ ಒಂದು ರಚನೆ ಕಡಿಮೆ. ಇದು gondavali ಮಹಾರಾಜರು Brahma Chaitanya ರು ರಚನೆ ಮಾಡಿರೋ ಸೂತ್ರಗಳು ತುಂಬ ಚೆನ್ನಾಗಿದೆ. ಈ ಆಧುನಿಕ ಕಾಲದಲ್ಲಿ ಸೂತ್ರಗಳ ರಚನೆ ತುಂಬ ವಿರಳ. ಅಂತರಲ್ಲಿ ಒಂದು ಮಹತ್ತರವಾದ ತುಂಬ ಘನವಾದಂತಹ ಸೂತ್ರಗಳು Brahma Chaitanya ದ್ದು. ಇವತ್ತು ನಾವು ಮೊದಲನೇ ಸೂತ್ರವನ್ನು ನೋಡ್ತಾ ಇದ್ದೀವಿ. ಎಲ್ಲಿ ನಾಮವೋ ಅಲ್ಲಿ ರಾಮನೆಂಬ ವಿಶ್ವಾಸವಿರಬೇಕು. ಒಂದು ಎಲ್ಲಿ ಬೇಕಾದ್ರೂ ರಾಮನ ನಾಮವನ್ನು ಹಾಡ್ಬೋದು, ಅದಕ್ಕೆ ಯಾವ ಇದು ಇಲ್ಲ. ಭಗವಂತನ ನೆನೆಸ್ಕೊಳ್ಳೋಕ್ಕೆ ಅದಕ್ಕೆ ಇಂಥ ಜಾಗ ಅಂತಿಲ್ಲ, ಇಂಥ ಅದಕ್ಕೆ ಏನಾದರೂ ಪೂಜೆ ಪುನಸ್ಕಾರ ಯಾಗ ಇಂಥದಕ್ಕೆಲ್ಲ ಒಂದು ನಿರ್ದಿಷ್ಟವಾದ ಜಾಗ ಕಾಲ ಅಂಥದ್ದಿರುತ್ತೆ. ಆದರೆ ಭಗವಂತನ ನೆನಪು ನೆನಪಿಸ್ಕೊಳ್ಳೋಕ್ಕೆ ಅದಕ್ಕೆ ಇಂಥ ಜಾಗ ಮಡಿ ಮೈಲಿಗೆ ಅನ್ನೋದಿಲ್ಲ. ಭಗವಂತ ಎಲ್ಲಿ ಬೇಕಾದ್ರೂ ನಾವು ನೆನಪಿಸ್ಕೋಬೋದು. ಅದಕ್ಕೇನೆ ಹರಿಭಜನೆ ಮಾಡೋ ನಿರಂತರ ಅಂತ ಹೇಳಿದ್ದು. ನಿರಂತರ ಅಂತಂದ್ಮೇಲೆ ಅದಕ್ಕೆ ದೇಶ ಕಾಲ ಇತಿಮಿತಿ ಇಲ್ಲ ಅನ್ನೋದೇ ಅರ್ಥ. ಸರಿ, ಎಲ್ಲಿ ನಾಮವೋ ಅಲ್ಲಿ ರಾಮನೆಂಬ ವಿಶ್ವಾಸವಿರಬೇಕು. ವಿಶ್ವಾಸ ಯಾಕಿರಬೇಕು? ಅದಕ್ಕೆ ದಾಸರು ಇನ್ನೊಂದು ಕಡೆ ಹೇಳ್ತಾರೆ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು ಅಂತ ಹೇಳ್ತಾರೆ. ಭಗವಂತನ ನಾಮಸ್ಮರಣೆ ಸಾಕು ನಮಗೆ. ಅಂದರೆ ಭಗವಂತನ ನಾಮಸ್ಮರಣೆ ಆ ಬೀಜಾಕ್ಷರದಲ್ಲಿ ನಾವು ಉಪಾಸನೆ ಮಾಡ್ತಾ ಹೋದಾಗ ಅದೇ ಸಾಕು, ಭಗವಂತನ ಕಡೆ ಕರ್ಕೊಂಡು ಹೋಗುತ್ತೆ ನನಗೆ. ಅಂದರೆ ಬೀಜಾಕ್ಷರಕ್ಕೆ, ಆ ಗುರು ಕೊಡುವಂಥ ಗುರುಮಂತ್ರಕ್ಕೆ ಅಷ್ಟು ಶಕ್ತಿ ಇರುತ್ತೆ ಅನ್ನೋ ಅರ್ಥವನ್ನು ಹೇಳ್ತಾ ಇದ್ದಾರೆ. ಅದಕ್ಕೆ ಒಂದಷ್ಟು ಉದಾಹರಣೆ ಕೊಟ್ಕೊಂಡು ಹೋಗ್ತಾರೆ ದಾಸರು. ಅಜಮಿಲನ ಉದಾಹರಣೆ ಕೊಡ್ತಾರೆ, ಗಜೇಂದ್ರ ಮೋಕ್ಷವನ್ನು ಕೊಡ್ತಾರೆ, ದ್ರೌಪದಿ ಹೇಗೆ ಕೃಷ್ಣ ಅಂತ ಕರೆದಾಗ ಅವನು ದಯಪಾಲಿಸ್ದ ಅದನ್ನು ಉದಾಹರಣೆ ಕೊಡ್ತಾರೆ. ಎಲ್ಲ ಕಡೆ ಅಲ್ಲಿ ಬರೀ ನಾಮ, ಅಜಮಿಲ ಕೊನೆಯಲ್ಲಿ Narayana ಅಂತ ನೆನೆಸ್ಕೊಂಡ ತಕ್ಷಣ ಅವನು ಸಾವಿಂದ ಬಿಡುಗಡೆ ಹೊಂದ್ ಹೊಂದಿದ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವೇನು ಮಾಡ್ತಾರೆ, ನಮ್ಮಲ್ಲಿ ಮಕ್ಕಳಿಗೆ ದೇವರ ಹೆಸರಿಡಬೇಕು. ಆವಾಗ ಸಾಯೋ ಕ್ಷಣದಲ್ಲಿ ಮಗನ್ನ ಕರಿಬೇಕಾದ್ರೆ ಮ Narayana ಅಂತ ಮಗನ ಹೆಸರಿಟ್ಟಿರ್ತಾರೆ. ಸಾಯೋ ಟೈಮಲ್ಲಿ ಮಗನ Narayana ಕರೆದಾಗ ದೇವ್ರ ಕರೆದಂಗೆ ಆಗತ್ತಲ್ಲ, ನಾನು ಸಂಸಾರದ ಬಿಡುಗಡೆ ಆಗ್ಬಿಡ್ತೀನಿ ಅಂತ ಅನ್ಕೋತಾರೆ. ಬಟ್ ಬೆಳೆಸ್ದ ಬೆಳೆಸ್ದ Narayana ನಾಣಿ ನಾಣಿ ಅಂತ ಕರೀತಾರೆ. ಕೊನೆಗೆ ಸಾಯೋವಾಗ ನಾಣಿ ಅಂತ ಕರೆದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ, Narayana ಅಂತ ಕರಿಬೇಕು. ಮತ್ತು Narayana ಯಾವ ಭಾವದ ಕರೀತೆ, ಏ Narayana ಬಾಯಿಲ್ಲಿ ಅಂದರೆ Narayana ಅಂತ ಕರೆದ್ರೂ ಪ್ರಯೋಜನಕ್ಕೆ ಬರೋದಿಲ್ಲ, Narayana ಅಂತ ಕೋಪ ಮಾಡಿಕೊಂಡ್ರೆ. ಹಾಗೆ ನಾಮಸ್ಮರಣೆಯಲ್ಲಿ ಒಂದು ವಿಶ್ವಾಸ ಇರಬೇಕು, ಭಗವಂತನನ್ನೇ ಕರಿತಿದ್ದೀನಿ ಅನ್ನೋ ವಿಶ್ವಾಸವಿರಬೇಕು, ಆಗ ಅದು ಸಾಧ್ಯ.
ಹೇಗೆ ಗಜೇಂದ್ರ ಮೋಕ್ಷದಲ್ಲಿ ಆ ಆನೆ, ಗಜೇಂದ್ರ ಮೋಕ್ಷದಲ್ಲಿ ಗಜೇಂದ್ರ ಗಜ ಅಂದ್ರೆ ಯಾರು, ಅಲ್ಲಿ ಮೊಸಳೆ ಅಂದ್ರೆ ಯಾವುದು ಅಂತ ಇನ್ನೊಂದು ಸಂಚಿಕೆಯಲ್ಲಿ ನಾನು ಬಿಡಿಸಿ ಹೇಳಿದ್ದೀನಿ. ಹಾಗೆ ಇಲ್ಲಿ ಮತ್ತೆ ನಾನು ವಿವರಿಸೋದಕ್ಕೆ ಹೋಗೋದಿಲ್ಲ. ಹೇಗೆ ನಾವು ಭಗವಂತನ ಸ್ಮರಣೆ ಮಾಡ್ತಾ ಸಂಸಾರದಿಂದ ಅವನು ಬಿಡುಗಡೆ ಮಾಡ್ತಾನೆ. ಅಜಾಮಿಳ ಇಡೀ ಜೀವನ ಅವನು ಸಂಸಾರದ ಸುಖಭೋಗಗಳಲ್ಲೇ ಮುಳುಗಿದ್ದವನು ಕೊನೆಯಲ್ಲಿ Narayana ಅಂತ ಕರೆದ ತಕ್ಷಣ ಹೇಗೆ ಅವನು ಸಾವಿನಿಂದ ಬಿಡುಗಡೆಗೊಳ್ತಾನೆ, ಹಾಗೆ ಎಲ್ ಭಗವಂತನ ನಾಮದಿಂದಲೇ, ನಾಮಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ಆ ನಾಮ, ಆ ಹೆಸರಿನ ಮೇಲೆ, ರಾಮನೆನ್ನುವ ಹೆಸರಿನ ಮೇಲೆ ವಿಶ್ವಾಸ ಇರಬೇಕು ಅಂತ gondavali ಮಹಾರಾಜರು ತಾವು ರಾಮನ ಸಂಬಂಧಪಟ್ಟಂತಹ ಗುರುಮಂತ್ರ ಕೊಟ್ಟಿರೋದಕ್ಕೆ ಇಲ್ಲಿ ರಾಮ ಅಂತ ಹೇಳಿದರೆ, ಈ ರಾಮ ತೆಗೆದ ಪಕ್ಕದಲ್ಲಿ ಶಿವ ಹಾಕೋಬೋದು, ಮತ್ತೊಂದು ಬೇಕಾದ್ರೆ ಹಾಕೋಬಹುದು. ಇನ್ನೊಬ್ಬ ಗುರು ಆದರೂ ಅವನು ಅವನು ಯಾವ ಪದ್ಧತಿಯಲ್ಲಿ ಬಂದಿರ್ತಾನೋ, Shaiva ಪರಂಪರೆ ಅಂತ ಅನ್ಕೊಳ್ಳಿ. Shaiva ಪರಂಪರೆ ಆಗಿದ್ರೆ ಅಲ್ಲಿ ರಾಮನ ಜಾಗ ಶಿವ ಇರ್ತಿತ್ತು, ಅಷ್ಟೇ ವ್ಯತ್ಯಾಸ. ಬಿಟ್ಟರೆ ರಾಮನ ಹೆಸರು ಮಾತ್ರ ಗಟ್ಟಿ, ಇನ್ನೊಂದು ಹೆಸರು ಗಟ್ಟಿ ಅಲ್ಲ ಅಂತಲ್ಲ. ನಾನು ಯಾವ ಹೇಳ್ತಿರ್ತಾನೋ ಅವನಲ್ಲಿ ಗಟ್ಟಿತನ ಇರಬೇಕು. ಆ ಹೆಸರು ಹೇಳುವಾಗ ಅವನಲ್ಲಿ ದೃಢ ವಿಶ್ವಾಸವಿದ್ದಾಗ ಯಾವ ಹೆಸರು ಹೇಳಿದ್ರು ನಡೆಯುತ್ತೆ ಭಗವಂತಂದು. ಎಲ್ಲವೂ ಭಗವಂತನ ಸೃಷ್ಟಿಯ ಮೇಲೆ, ಎಲ್ಲ ಪದಗಳು ಭಗವಂತನ ಸೃಷ್ಟಿನೇ. ಆ ಅನುಸಂಧಾನದಲ್ಲಿ ಪದವನ್ನು ಬಳಸಿದಾಗ ಪ್ರತಿಯೊಂದು ಪದ ಪದವು ಭಗವಂತನ ಹೆಸರೇ ಆಗಿರುತ್ತೆ ಅನ್ನೋ ಅನುಸಂಧಾನ ನಮಗಿರಬೇಕು ಅಂತ ಆಚಾರ್ಯ ಮಧ್ವರೇ ಹೇಳ್ತಾರೆ. ಹಾಗಾಗಿ ಇಂಥ ಹೆಸರೇ ಹೆಸರು, ಇಂಥ ಹೆಸರು ಹೆಸರಲ್ಲ ಅಂತ ಇಲ್ಲ. ಪ್ರತಿಯೊಂದು ಭಗವಂತನ ಹೆಸರನ್ನು ಅನುಸಂಧಾನ ಇದ್ದಾಗ ನಮ್ಗೆ ಆ ತಾರತಮ್ಯ ಇರೋದಿಲ್ಲ, ಕೀಳು ಮೇಲು ಅನ್ನೋದಿರೋದಿಲ್ಲ. ಈ ಹೆಸರೇ ಶ್ರೇಷ್ಠ, ಆ ಹೆಸರೇ ಶ್ರೇಷ್ಠ ಅನ್ನೋದಿರೋದಿಲ್ಲ. ನನಗೆ ದೃಢ ವಿಶ್ವಾಸವಿದ್ದಾಗ ನಾನು ಎಂತಹ ಹೆಸರನ್ನ ತಗೊಂಡು ಹೇಳಿದ್ರು ಭಗವಂತ ಬಂದೇ ಬರ್ತಾನೆ. ಅವನಿಗೆ ಇಂಥ ಇದೇ ಒಂದು ಹೆಸರು ಅಂತ ಅವನು ಕೂತಿಲ್ಲ. ಅವನಿಗೆ ಸಹಸ್ರಾರು ಸಹಸ್ರನಾಮ, ಭೀಷ್ಮಾಚಾರ್ಯ ಅದಕ್ಕೆ ಸಹಸ್ರನಾಮ ಅಂತಾರೆ. ಸಾವಿರಾರು ಅಸಂಖ್ಯಾತ, ಸಹಸ್ರಾರು ಅಂದ ತಕ್ಷಣ ಸಾವಿರ ಅಂತಲ್ಲ, ಅಸಂಖ್ಯಾತ ನಾಮಗಳು ಅವನಿಗೆ. ಎಷ್ಟೆಷ್ಟು ಗುಣಗಳಿದೆಯೋ ಅಷ್ಟಷ್ಟು ಹೆಸರುಗಳನ್ನ ನಾವು ಕೊಡ್ತಾ ಹೋಗಿದ್ದೀವಿ. ಹೇಗೆ ಇಡೀ ವಿಶ್ವವನ್ನು ಆವರಿಸುವವನು vishnu ಅಂತೀವೋ, ಕಣಕಣದಲ್ಲಿ ಇರುವವನು Narayana ಅಂತೀವೋ, ಹೇಗೆ ಮಧುವನ್ನು ನೀಡುವವನು ಮಾಧವ ಅಂತೀವೋ, ಹೇಗೆ ಮಧುವೆಂಬ ರಾಕ್ಷಸನ್ನ ಸಂಹರಿಸಿದವನು ಮಧುಸೂದನ ಆಗ್ತಾನೋ, ಹೇಗೆ ಕೇ ಕೇಶವ ಕ ಈಶಾವ brahma vishnu ಮಹೇಶ್ವರದ ಸ್ವರೂಪನಾದವನು ಕೇಶವ ಅಂತಾಗತ್ತೋ, ಎಲ್ಲವೂ ಗುಣವಾಚಕಗಳು, ಬರೀ ಹೆಸರಲ್ಲ ಅವು. ಪ್ರತಿಯೊಂದು ಹೆಸರು ಕೂಡ ಭಗವಂತನ ಗುಣಗಳನ್ನು ಸೂಚಿಸುತ್ತದೆ ಹೊರತು ಹೆಸರೇ ಭಗವಂತ ಅಲ್ಲ. ಅದನ್ನ ಇಟ್ಕೊಂಡು ಕಿತ್ತಾಡ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಅದಕ್ಕೆ ಶಾಖಚಂದ್ರ ನ್ಯಾಯ ಅಂತ ನಮ್ಮಲ್ಲಿ ಹೇಳ್ತಾರೆ. ನಾವು ಬೆರಳೊಂದು ಕಡೆ ಚಂದ್ರನ ತೋರ್ಸೋದಕ್ಕೆ ಬಳಸ್ತೀವಿ, ಅಲ್ಲಿ ನೋಡಿ ಆ ಕಡೆ ಚಂದ್ರ ಇದೆ ಅಂತ. ಬೆರಳನ್ನು ಯಾವ ಕಡೆ ಬೆರಳು ತೋರಿಸ್ತದೆ ಅಂತ ನೋಡಿ ಆ ದಿಕ್ಕಲ್ಲಿ ನಾವು ಚಂದ್ರನನ್ನು ನೋಡ್ಬೇಕು ಹೊರತು ಬೆರಳು ಹಿಡ್ಕೊಂಡು ಕೂರಬಾರ್ದು. ಓ ಬೆರಳು ಚೆನ್ನಾಗಿದೆ, ಈ ಬೆರಳನ್ನು ಚಂದ್ರನ ತೋರಿಸಿದೆ ಅಂತ ಬೆರಳು ಹಿಡ್ಕೊಂಡು ಕೂತ್ಕೊಂಡ್ರೆ ನಾವು ಚಂದ್ರನೇ ನೋಡೋದಿಲ್ಲ. ಅದಕ್ಕೆ ಶಾಖಚಂದ್ರ ನ್ಯಾಯ. ಎಲ್ಲರೂ ಕೊನೆಗೆ ಚಂದ್ರನ ಕಡೆಗೆ ಬೆರಳು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಗುರುವು, ಪ್ರತಿಯೊಂದು ಗ್ರಂಥವು ಎಲ್ಲವೂ ಭಗವಂತನ ಕಡೆಗೆ, ಸತ್ಯದ ಕಡೆಗೆ ಬೆರಳು ಮಾಡ್ತಿದೆ. ನಾವು ನೋಡ್ಬೇಕಾದ್ರೆ ಸತ್ಯವನ್ನೇ ಹೊರತು ಬೆರಳನ್ನಲ್ಲ. ಆ ಬೆರಳು bendre ಅಜ್ಜ ಆಗಿರ್ಬೋದು, ಶರೀಫ್ ಅಜ್ಜ ಆಗಿರ್ಬೋದು, Brahma Chaitanya ರು, ಬುದ್ಧ, ಕಬೀರ್ದಾಸರು, ಅಲ್ಲಮಪ್ರಭು, ಬಸವಣ್ಣ, ಅಕ್ಕಮಹಾದೇವಿ, ಯಾರ ಹೆಸರು ಬೇಕಾದ್ರೆ ಹೇಳಿ, ಜೀಸಸ್ ಕ್ರೈಸ್ಟ್ ಅನ್ನಿ, ಕೃಷ್ಣ ಅನ್ನಿ, ಪರಮಹಂಸರು, ರಮಣ ಮಹರ್ಷಿ, you name it, ಎಲ್ಲರೂ ಕೊನೆ ಕೈ ತೋರಿಸಿದ್ದು ಭಗವಂತನ ಕಡೆಗೇನೆ. ನಾವು ಮಾಡಬೇಕಾದ್ರು ಕೂಡ ಅದ್ರ ಕಡೆಗೆ ನಿಗಾ ಕೊಡಬೇಕು ಹೊರತು ಬೆರಳಿಗಂಟ್ಕೋಬಾರ್ದು.
ನಾಮ ರೂಪಗಳಿಗೆ ಅಂಟ್ಕೊಳ್ಬಾರ್ದು, ಒಳಗಿನ ಅರ್ಥಕ್ಕೆ ಅಂಟ್ಕೊಳ್ಬೇಕು. ಹಾಗೆ ಇಲ್ಲಿ ರಾಮ ಅನ್ನೋದು ಯಾಕೆ ಇಷ್ಟು ಹೇಳಿದೆ ಅಂದರೆ, ಇಲ್ಲಿ ರಾಮ ಅಂದ ತಕ್ಷಣ Brahma Chaitanya ರು ಕೊಡ್ತಿದ್ದಂಥ ಗುರುಮಂತ್ರದ ಒಂದು ಭಾಗ ರಾಮ ಅನ್ನೋದು. ಆ ಜಾಗಕ್ಕೆ ಯಾವ ಹೆಸರಿಟ್ಟರೂ ಕೂಡ ಅದು ಭಗವಂತನ ಹೆಸರಿಟ್ಟರು ಕೂಡ Shaiva ಪರಂಪರೆ ಶೈವರದಾಗಿರುತ್ತೆ, Vaishnava ಪರಂಪರೆ ವೈಷ್ಣವರದಾಗಿರುತ್ತೆ ಹೊರತು ಇದರಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಒಂದು ಮುಖ್ಯವಾದ ತಿಳಿಬೇಕಿದ್ದು ಒಂದು, ಎಲ್ಲಿ ರಾಮ, ಇದಕ್ಕೆ ಭಗವಂತನ ನಾಮಸ್ಮರಣೆಗೆ ದೇಶ ಕಾಲ ಅನ್ನುವ ಒಂದು ಇತಿಮಿತಿಗಳಿಲ್ಲ ಒಂದು. ಮತ್ತು ರಾಮ ಅಂತದ್ದು ಬರೀ ಹೆಸರು ಮಾತ್ರ, ಅದು ಅಯೋಧ್ಯೆಯಲ್ಲಿದ್ದಂಥ ಬರೀ ರಾಮನ ಹೆಸರು ಮಾತ್ರ, ಅದು ಭಗವಂತನ ಹೆಸರು, ಉಪಾಸನೆಗೆ ಬಳಸುವಂತಹ ಗುರುಮಂತ್ರ ಎರಡು. ಮೂರನೇದು ವಿಶ್ವಾಸ, ನನಗೆ ದೃಢ ವಿಶ್ವಾಸ ಇರಬೇಕು. ಅದಕ್ಕೆ ಗೋರಖನಾಥ ಹೀಗೆ ಹೇಳ್ತಾನೆ, ಮರಿ ಮರಿ ಜಾಯ ಸುಸಂಸ ಮಾಹಿ ತನಕ ಮರಮನ ಪಾಯ ಸಮಜ್ಯ ಹೋಯತೋ ಪದಪಂಥ ಜಾರೈ ಘೋಷೈ ಜನ್ಮ ಗಮಾಯ. ಯಾರು ಸಂಶಯದಲ್ಲಿ ಸಾಯುತ್ತಾರೆಯೋ ಅವರು ಶರೀರದ ಮರ್ಮವನ್ನು ತಿಳಿಯಲಿಲ್ಲ. ಅರಿವು ಅರ್ಥಾತ್ ಜ್ಞಾನದ ಮಾರ್ಗವೇ ಬೇರೆಯಾಗಿದೆ. ಸಂಶಯ ಪಡುವವರು ಮೋಸದಲ್ಲಿಯೇ ತಮ್ಮ ಜೀವನವನ್ನು ಕಳೆದುಕೊಳ್ಳುತ್ತಾರೆ. ಅಂದರೆ ಅವನು ವಂಚಿತನಾಗ್ತಾನೆ. ಯಾವಾಗ ಅವನಿಗೆ ಸಂಶಯ ಇರುತ್ತೆ, ದೃಢ ನಂಬಿಕೆ ವಿಶ್ವಾಸ ಇರೋದಿಲ್ಲ, ಅವನು ಸಂಶಯದಲ್ಲೇ ಗೊಂದಲ ತನ್ನ ತಾನೇ ಮೋಸ ಮಾಡಿಕೊಂಡು ಜೀವನವನ್ನು ಕಳೆದುಬಿಡ್ತಾನೆ. ಅವನ ಶರೀರವನ್ನು ತಿಳ್ಕೊಳ್ಳೋಕ್ಕೆ ಆಗಲ್ಲ. ಯಾಕೆ ಶರೀರ ಅಂದರೆ ಬರೀ ಶರೀರ ಅಲ್ಲ, ಇದು ಬ್ರಹ್ಮಪುರಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಕಲ್ಮಶದ ವಲ್ಮೀಕ ವೆಂದೊಡಲ ಜರಿಯದಿರು ಬ್ರಹ್ಮಪುರಿ ಎಂದು ಋಷಿಗಳಂದಿಹರೋ ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ ನಮ್ಮ ಗುರಿಗೈದುಪದು ಮಂಕುತಿಮ್ಮ ಅಂತ ಗುಂಡಪ್ಪ ಹೇಳ್ತಾರೆ. ಇದು ಬ್ರಹ್ಮಪುರಿ, ಇದು ಕಲ್ಮಶದ ವಲ್ಮೀಕ ಅಲ್ಲ, ಇದು ಅಂದರೆ ಒಂದು ಮಣ್ಣಿನಿಂದ ಮಾಡಿರುವಂಥದ್ದಲ್ಲ, ಇದು ಇದೊಂದು ಬ್ರಹ್ಮಪುರಿ, ಭಗವಂತ ನಿಲ್ಲಿಸಿರುವಾಗಿದು ಬ್ರಹ್ಮಪದಿಗೆ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ ಅಂತ ಶರೀಫಜ್ಜ ಹೇಳೋದು. ಇದು ಬರೀ ದೇಹ ಅಲ್ಲ. ಅದಕ್ಕೆ ಬಸವಣ್ಣ ಕೂಡ ಇನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ ಅಂತ ಬಸವಣ್ಣರು ಹೇಳ್ತಾರೆ. ದೇಹಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ, ಇದರಲ್ಲಿ ಇದರಿಂದ ನಾವು ಪಡ್ಕೊಳ್ಳೋಕ್ಕಾಗೋದು. ಮತ್ತೊಂದು ಕಡೆ ಹೇಳ್ತಾರೆ ಪರೋಪಕಾರ ಮಿದಂ ಶರೀರಂ ಅಂತ, ಈ ದೇಹ ಇರೋದೇ ಮತ್ತೊಬ್ಬರ ಉಪಕಾರಕ್ಕೆ ಅಂತ. ಹಾಗಾಗಿ ದೇಹನ ನಾವು ನಿರ್ಲಕ್ಷ್ಯ ಮಾಡಬಾರ್ದು, ತುಂಬ ಗೌರವದಿಂದ ಆದರದಿಂದ ನೋಡ್ಕೊಳ್ಬೇಕಾಗತ್ತೆ. ಇದು ನಮಗೆ ಸಾಧನೆಗೆ ಬೇಕಿರುವ ಸಾಧನವೇ ಆಗಿರುತ್ತೆ. ಹಾಗಾಗಿ ತುಂಬ ಮುಖ್ಯ. ಇದರ ಮುಖಾಂತರ ನಾವು ಎಷ್ಟಾಗುತ್ತಷ್ಟು ಸಾಧನೆ ಮಾಡಿಕೊಂಡು ನನ್ನೊಳಗೆ ದೇಹವನ್ನು ತಿಳಿಯಬೇಕು. ಭಗವಂತನ ನಾಮಸ್ಮರಣೆಯಿಂದ, ಗುರು ನೀಡಿದ ಗುರುಮಂತ್ರದಿಂದ ಉಪಾಸನೆ ಮಾಡ್ತಾ ದೇಹದೊಳಗಿರುವಂತಹ ಚಕ್ರಗಳೇನಿದೆ, ನವದ್ವಾರಗಳೇನಿದೆ, ಪಂಚ ಕೋಶಗಳಿದೆ, ಪಂಚ ಪ್ರಾಣಗಳಿದೆ, ಸಹ ನೂರಾರು ನ ನರನಾಡಿಗಳಿದೆ, ಇಡ ಪಿಂಗಳ ಸುಷುಮ್ನ ಎಷ್ಟು ಹಲವಾರಿದೆ ನಮ್ಮಲ್ಲಿ. ಹಾಗಾಗಿ ಇದನ್ನೆಲ್ಲ ನಾವು ತಿಳಿಬೇಕು. ಭಗವಂತ ಅದ್ಭುತವಾಗಿ ಕಟ್ಟಿಕೊಟ್ಟಿದ್ದಾನೆ ಈ ದೇಹನ. ಮನುಷ್ಯನಿಗೆ ಸಿಕ್ಕಿರುವಂತಹ ಅದ್ಭುತವಾದ ದೇಹ ಇನ್ಯಾವ ಪ್ರಾಣಿಗೂ ಸಿಕ್ಕಿಲ್ಲ. ಯಾಕೆಂದರೆ ಆಗ ನಮಗಿಂತ ಫಾಸ್ಟಾಗಿ ಹು ಸಿಂಹ ಚಿರತೆಗಳೆಲ್ಲ ಇದೆಯಲ್ಲ, ಅದು ನಮಗಿಂತ ಇಂಟೆಲಿಜೆಂಟ್ ಆಕ್ಟೋಪಸ್ ಇದೆಯಲ್ಲ, ಅದು ಕಾಮ್ಯಾಫ್ಲಾಶ್ ಆಗತ್ತಲ್ಲ ಅಂತಂದರೆ ಅವೆಲ್ಲವೂ ಆಗತ್ತೆ. ಆದರೆ ಆ ದೇಹದ ಮುಖಾಂತರ ತನ್ನನ್ನು ತಾನು ಕಾಣ್ಕೊಳ್ಳೋಕ್ಕಾಗಲ್ಲ, ಭಗವಂತನ ಕಂಡ್ಕೊಳ್ಳೋಕ್ಕಾಗ್ದಿರೋದ್ರಿಂದ ಈ ಕಾರಣಕ್ಕಾಗಿ ಮನುಷ್ಯನ ದೇಹ ಶ್ರೇಷ್ಠ ಅಂದಿದ್ದು ಹೊರತು ಅದು ಮಿಕ್ಕಿದೆಲ್ಲ ಕೀಳು ಅಂತಲ್ಲ. ಅವ್ರು ಹೇಳಿದ್ದು ಭಗವಂತನನ್ನ ಕಂಡುಕೊಳ್ಳೋಕ್ಕೆ, ಸತ್ಯವನ್ನ ಕಂಡುಕೊಳ್ಳೋಕ್ಕೆ, ನನ್ನನ್ನು ಕಂಡುಕೊಳ್ಳೋಕ್ಕೆ ತುಂಬ ಸೂಕ್ತವಾದಂತಹ ಏಕೈಕ ದೇಹ ಅಂದರೆ ಅದು ಮನುಷ್ಯನ ದೇಹ. ಹಾಗಾಗಿ ಮಾನವ ಜನ್ಮ ದೊಡ್ಡದು, ಅದನ್ನು ಹಾಳು ಮಾಡ್ಕೋಬೇಡಿ ಹುಚ್ಚಪ್ಪಗಳಿರ ಅಂತ ದಾಸರು ಆ ವಿಷಯಕ್ಕೆ ಹೇಳಿದ್ದು. ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕಿರುವಂಥ ಏಕೈಕ ಸಾಧನ ಅಂದರೆ ಈ ದೇಹ. ಈ ದೇಹದಿಂದ ಉಪಾಸನೆ ಮಾಡೋದಕ್ಕೆ ಬೇಕಿರೋದು ಪ್ರಾಣ. ಆ ಪ್ರಾಣದಿಂದ ಉಪಾಸನೆ ಮಾಡೋಕ್ಕೆ ಬೇಕಿರೋದು ಗುರುಮಂತ್ರ. ಹಾಗಾಗಿ ಇಲ್ಲಿ ಗುರುಮಂತ್ರ ನಾಮ ರಾಮ. ಹಾಗಾಗಿ ಅದರ ಮೇಲೆ ವಿಶ್ವಾಸ ಇರಬೇಕು ಅಂತ ಇಲ್ಲಿ ಬ್ರಹ್ಮಚೈತನ್ಯರು ಹೇಳ್ತಾ ಇದ್ದಾರೆ. ಇದಕ್ಕೆ ಕಡಕೋಳ ಮಡಿವಾಳಪ್ಪ ಕೂಡ ಹೇಳ್ತಾನೆ, ಹೀಗೆ ಹೇಳ್ತಾನೆ: ಹರ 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 ಹರಮಂತ್ರ, ಇದು ನಿಜ ನೋಡು ಗುರುಮಂತ್ರ, ಕಾಲಹರ ಕರ್ಮಹರ ದುರಿತಹರ, ಪಾಪವೆಲ್ಲ ಪರಿಹಾರ ಮಾಡೋ ಭವಾಂತರ, ಶಿಕ್ಷಾ ಗುರುವಿಗೆ ಶರಣಾರ್ಥಿ, ಮೋಕ್ಷ ಗುರುವಿಗೆ ದಯಪೂರ್ತಿ, ಗುರುವಿನ ಗುರು ಪರಮಾರಾಧ್ಯರಿಗೆ ಮಹಾಂತರಿಗೆ ಶರಣಾರ್ಥಿ ಅಂತ ಕಡಕೋಳ ಮಡಿವಾಳಪ್ಪ ಗುರು ಶಿಷ್ಯರಿಗೆ ಸಂಬಂಧ ಎಷ್ಟು ಮುಖ್ಯ, ಅಲ್ಲಿ ಗುರು ನೀಡುವಂತಹ ಮಂತ್ರ ಎಷ್ಟು ಮುಖ್ಯ ಅಂತ ಇಲ್ಲಿ ವಿವರಣೆ ನೀಡ್ತಾ ಇದ್ದಾನೆ. ಈ ತತ್ವಪದವನ್ನು ತುಂಬ ವಿವರಿಸಕ್ಕೆ ಹೋಗಲ್ಲ, ಹೇಗಿದ್ರು ತತ್ವಪದಗಳಿಗೆ ಸ ಒಂದು ಸಪರೇಟ್ ಸಂಚಿಕೆ ನಡೀತಿರೋದ್ರಿಂದ ಅಲ್ಲಿ ಇದು ಪೂರ್ಣ ವಿವರಣೆಗೆ ಅಲ್ಲಿ ಹೋಗೋಣ. ಇಲ್ಲಿ ಗುರುಮಂತ್ರದ ಪ್ರಾಮುಖ್ಯತೆ ತಿಳಿಸೋದಕ್ಕೆ ನಾನು ಉದಾಹರಣೆ ಕೊಟ್ಟಿದ್ದಷ್ಟೇ ಈ ತತ್ವಪದ. ಹಾಗೆ ಶರೀಫಜ್ಜ ಕೂಡ ಹೇಳ್ತಾರೆ, ಶಿಶುನಾಳ ದೀಶಗುರು ತನ್ನೊಡಲು ವಶವಾದ ಸೂತ್ರವನ್ನು ನಸುನಗುತ್ತಲೆ ತೆಗೆದೆಲ್ಲಿಯೇ ತೊಡಿಸಿದ ಉಸಿರಿದ ಮಂತ್ರವ ಹೊಸಬನ ಮಾಡುತ್ತಾ ಅಂತ. ಅಲ್ಲಿ ಕಿವಿಗೆ ಏನು ಮಂತ್ರವನ್ನು ಉಸಿರಿದು ಅದರಿಂದ ನಾನು ಹೊಸಬನ ಆದೆ, ದ್ವಿಜನ ಆದೆ ಅಂತ ಶರೀಫಜ್ಜ ಹಾಕಿದ ಜನಿವಾರದಲ್ಲಿ ಹೇಳ್ತಾರೆ. ಯಾರಾದ್ರೂ ಈ ಸಂಚಿಕೆ ನೋಡಿಲ್ಲ ಅಂದರೆ ಹಾಕಿದ ಜನಿವಾರವ ತತ್ವಪದದ ಕುರಿತೇ ಒಂದು ಸಂಚಿಕೆ ಇದೆ, ದಯವಿಟ್ಟು ಅದನ್ನು ತಪ್ಪದೆ ನೋಡಿ. ಸೊ ಇಲ್ಲಿ ಗುರುಮಂತ್ರದ ಬಗ್ಗೆನೇ ಶರೀಫಜ್ಜ ಆಗಲಿ, ಕಡಕೋಳ ಮಡಿವಾಳಪ್ಪ, ಹಲವಾರು ತತ್ವಪದಕಾರರು ಗುರುಬೋಧೆ ಆದ ಗಳಿಗೆ ಏನಿದೆ, ಆ ಅಮೃತ ಗಳಿಗೆ ಏನಿದೆ ಅದ್ರ ಬಗ್ಗೆ ತತ್ವಪದಗಳನ್ನ ತುಂಬ ರಚನೆ ಮಾಡಿದ್ದಾರೆ. ಹಸ್ತಮಸ್ತಕ ಮಾಡ್ತಿದ್ರು ಮುಂಚೆ, ಹಾಗೆ ದೃಷ್ಟಿ ದೀಕ್ಷೆ ನೀಡ್ತಾ ಇದ್ರು ರಮಣ ಮಹರ್ಷಿಗಳು. ಹಾಗಾಗಿ ಇಲ್ಲಿ ರಾಮ ಎನ್ನುವ ಗುರುಮಂತ್ರ ಏನಿದೆ ಅದ್ರ ಮೇಲೆ ಅಚಲವಾದ ವಿಶ್ವಾಸ ಇಡಬೇಕು. ಯಾವಾಗ ನಮಗೆ ವಿಶ್ವಾಸ ಇಡುತ್ತೋ ಖಂಡಿತ ನಮಗೆ ಕೃಪೆ ಆಗತ್ತೆ. ಅಂದರೆ ರಾ ಆ ಗುರುಮಂತ್ರ, ರಾಮನ ಮಂತ್ರ ಏನಿದೆ ಅದ್ರ ಮೇಲೆ ವಿಶ್ವಾಸವಿಟ್ಟು ಅದನ್ನು ಉಪಾಸನೆ ಮಾಡಿದಾಗ ಅದನ್ನು ಉಪಾಸನೆ ಮಾಡಿದಾಗ ಖಂಡಿತ ನಮಗೆ ಕೃಪೆ ಆಗುತ್ತೆ. ಯಾರ ಕೃಪೆ ಆಗುತ್ತೆ? ಭಗವಂತನ ಕೃಪೆ ಆಗುತ್ತೆ. ಈ ಕೃಪೆ ಅಂದರೆ ಏನು, ಏನು ಕೃಪೆ ಆಗುತ್ತೆ, ಮುಂದಿನ ಸೂತ್ರಗಳಲ್ಲಿ ಅದನ್ನು ನೋಡ್ಬೇಕಾದ್ರೆ ತಮಗೆ ಗೊತ್ತಾಗತ್ತೆ. ಈ ಕೃಪೆ ಅನ್ನೋದು ತುಂಬ ಮುಖ್ಯ. ಕೃಪೆ ಅಂದ ತಕ್ಷಣ ಭಗವಂತನ ಕೃಪೆ ಅಂದಾಗ ನಾವು ಬೇರೆ ಅಂದರೆ ನಾವು ಕೇಳಿದ್ದನ್ನು ಕೊಡೋನು ಅನ್ನೋ ಮಟ್ಟಿಗೆ ಕೃಪೆನ ತಂದುಬಿಟ್ಟಿದ್ದೀವಿ, ನಮ್ಮನ್ನು ಕಾಪಾಡೋನು ಅನ್ನೋ ಮಟ್ಟಿಗೆ. ಇದು ಲೌಕಿಕವಾದ ಕೃಪೆ, ನಾ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಉಪಾಸನೆಯಲ್ಲಿ ಒಂದು ಕೃಪೆ ಇದೆ. ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ Hari ಅಂತ ಕನಕದಾಸ ಕೇಳ್ತಿರೋದು ಯಾವ ಬಾಗಿಲು? ಅಂತರಂಗದ ಬಾಗಿಲು. ಅಲ್ಲಿ ಸೇವೆ ಕೊಡೋದು ಯಾಕೆ ಕೇಳ್ಕೋಬೇಕು? ಶುಕ್ರವಾರದ ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಅಂತ ಕರಿತಿರುವಾಗ ಶುಕ್ರವಾರ ಯಾವುದು?
ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಯಾಕೆ ಕರಿಬೇಕಿತ್ತು ಅನ್ನೋದು ಎರಡು ರೀತಿಯಲ್ಲಿ ನೋಡ್ಬೋದು. ನಾವು ಲಕ್ಷ್ಮಿಯನ್ನು ಪೂಜೆ ಮಾಡುವಾಗ ಅಲ್ಲಿ ಬಾರಮ್ಮ ಶುಕ್ರ ಪೂಜೆ ಮಾಡ್ತೀನಿ, ಬಂದಿಲ್ಲಿ ಆಸೀನಳಾಗುವಂಥ ಆಹ್ವಾನವೂ ಹೌದು. ಆದರೆ ಉಪಾಸನೆಯ ಒಳಗಡೆ ಪುರುಷ ಮತ್ತು ಪ್ರಕೃತಿ ಉಪಾಸನೆಗೆ ಬಂದಾಗ ಅಲ್ಲಿ ಶುಕ್ರವಾರವೇ ಬೇರೆ, ಅಲ್ಲಿ ಸಂಜೆ ಅನ್ನೋದು ಬೇರೆ, ಅಲ್ಲಿ ಮಜ್ಜಿಗೆಯೊಳಗಿನ ಬೆಣ್ಣೆ ಅನ್ನೋದೇ ಬೇರೆ. ಅದು ಯೋಗ ರೀತಿಯಲ್ಲೂ ದಾಸರನ್ನು ನೋಡಬಹುದು. ಹಾಗೆ ಪ್ರತಿಯೊಂದು ಕೂಡ ಗುರುವಿನ ಮಾತಿನಲ್ಲಿ ಒಂದು ಲೌಕಿಕ ಅರ್ಥ ಇದೆ, ಒಂದು ಅಲೌಕಿಕವಾದ ಅರ್ಥ ಇರುತ್ತೆ. ಒಂದು ಹೊರಗಿನ ದುಡಿಮೆಗೆ ಆಚರಣೆಗೆ ಸಂಬಂಧಪಟ್ಟಂತಹ ಅರ್ಥ ಇದ್ದರೆ ಒಳಗಿನ ಉಪಾಸನೆಗೆ ಸಂಬಂಧಪಟ್ಟಂತಹ ಅರ್ಥ ಬೇರೆ ಇರುತ್ತೆ. ಎರಡು ರೀತಿಯಲ್ಲೂ ಸರಿನೇ, ತಪ್ಪು ಅಂತಲ್ಲ. ಆದರೆ ಯಾವುದೋ ಒಂದು ರೀತಿ ಮಾತ್ರ ಸರಿ ಅಂದರೆ ತಪ್ಪಾಗತ್ತೆ. ಇದು ಇದು ಇದೇ ಅರ್ಥ, ಹೊರಗಿನ ಅರ್ಥವೇ ಸರಿ ಅನ್ನೋದು ತಪ್ಪು, ಬರೀ ಒಳಗಿನ ಅರ್ಥನೇ ಸರಿ ಅನ್ನೋದು ತಪ್ಪು. ಒಳಗಿನ ದುಡಿಮೆಗೆ ಹೊರಗಿನ ದುಡಿಮೆಗೆ ಎರಡಕ್ಕೂ ಪೂರಕವಾಗಿ ಒಂದೇ ಕೀರ್ತನೆಯನ್ನು, ಒಂದೇ ಶ್ಲೋಕವನ್ನು ಅಥವಾ ಒಂದೇ ವಚನವನ್ನು ಆಗಿನ ಕಾಲದ ದಾರ್ಶನಿಕರು, ಗುರುಗಳು, ಉಪನಿಷತ್ಕಾರರು ನಮ್ಗೆ ಕೊಟ್ಟಿದ್ದಾರೆ. ಎರಡ ಬಗೆಯನ್ನು ಅರ್ಥ ಮಾಡಿಕೊಂಡಾಗ ಪೂರ್ಣ ಪ್ರಮಾಣದ ಆ ಶ್ಲೋಕ ಅಥವಾ ವಚನ, ಕೀರ್ತನೆ, ತತ್ವಪದ ಏನಿರುತ್ತೋ ಅದರ ಪೂರ್ಣ ಆಶಯ ಫಲಿಸತ್ತೆ, ಅದರ ಪೂರ್ಣ ಫಲ ಕೂಡ ನಮಗೆ ಸಿಗತ್ತೆ. ಒಂದು ಮಾತ್ರ ತಗೋತೀನಿ, ಹೊರಗಿನ ಆಚರಣೆ ತಗೋತೀನಿ, ಒಳಗಿನ ಉಪಾಸನೆ ಬಿಡ್ತೀನಿ ಅಂದರೆ ನಮಗೆ ನಷ್ಟ, ಇನ್ಯಾರಿಗೂ ಅಲ್ಲ. ಹಾಗೆ ಎರಡವನ್ನು ನಾವು ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ ಅಂತ ಒಳಗೂ ಒಳಗೂ ದುಡಿಮೆ ಮಾಡ್ಕೊಳ್ತಾ ಹೊರಗೂ ದುಡಿಮೆ ಮಾಡ್ಕೊಂಡು ಹೋಗಬೇಕು. ಇದು ಯಾವ ರೀತಿ ಹಾಗಾದರೆ ಗುರು ಮಂತ್ರ ನೀಡೋದು ಹೇಗೆ, ಅದನ್ನು ಯಾವ ರೀತಿ ಗುರು ಮಂತ್ರವನ್ನು ನಾವು ನುಡಿಸ್ಕೊಂಡು ಹೋಗ್ತೀವಿ ಎತ್ತ ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ಇಲ್ಲಿ ಮುಂದಿನ ಸೂತ್ರಗಳಲ್ಲಿ ಬ್ರಹ್ಮಚೈತನ್ಯರು ನಮಗೆ ಇಂಟ್ರೊಡಕ್ಷನ್ ನೀಡ್ತಾ ಹೋಗ್ತಾರೆ ಪ್ರತಿಯೊಂದು ಸೂತ್ರದಲ್ಲೂ. ಅದು ಏನು ಎತ್ತ ಅನ್ನೋ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ನಮಸ್ಕಾರ.